ಸದ್ಗುರು ಚರಣಗಳನ್ನು ಹೃದಯದಲ್ಲಿ ಧ್ಯಾನಿಸುತ್ತಾ ಕ್ಷೇತ್ರ ಅಧಿಪತಿಯಾದ ಶ್ರೀ ಸಿದ್ಧಾರೂಢರ ಚರಣಗಳಲ್ಲಿ, ಜಗದ್ಗುರು ಗುರುನಾಥಾರೂಢರ ಚರಣಗಳಲ್ಲಿ ಅನಂತ ದೀರ್ಘ ದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಋಷಿ ಮುನಿಗಳಿಗೆ ವಂದಿಸಿ, ಈ ಕಾರ್ಯಕ್ಕೆ ಕಾರಣೀಭೂತರಾಗಿ ಲೀಲಾ ಮೂರ್ತಿಗಳಾದ ಶ್ರೋತ್ರಿಯ ಬ್ರಹ್ಮನಿಷ್ಠ ಜಗತ್ತು ಉದ್ಧಾರಕ್ಕಾಗಿ ಅವತಾರವನ್ನು ತಾಳಿ ಬಂದಂಥ ಪೂಜ್ಯ ಶಿವಾನಂದ ಅಪ್ಪಾಜಿ ಅವರ ಚರಣಗಳಲ್ಲಿ ಅನಂತ ದೀರ್ಘ ದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಇಲ್ಲಿವರೆಗೆ ಉಪದೇಶ ಮಾಡಿದಂಥ ಎಲ್ಲ ಪೂಜ್ಯರ ಚರಣಗಳಲ್ಲಿ ಅನಂತ ವಂದನೆಗಳನ್ನು ಸಲ್ಲಿಸಿ, ಆತ್ಮೀಯರೇ, ಇಲ್ಲಿವರೆಗೆ ಏನು ಹೇಳಿದ್ರಿ? ಪಿಡಿದ ನೇಮದಳು ಅತಿ ಛಲವನ್ನು. ಹೌದಲ್ರಿ? ಏನಾದರೂ ಒಂದು ನೇಮ ಹಾಕೋರಿ ಅಂತ ಹೇಳಿದ್ರೆ, ಹೌದಲ್ರಿ? ನೇಮ ಇತ್ತಪ್ಪ ಅಂತಂದ್ರೆ ಒಂದು ದಂಡಿ ಮೂಡ್ತೈತೆ. ಅದು ನಮಗೆ ಯಾವ ನೇಮ ಇಲ್ಲ ಅಂದ್ರೆ ಎಲ್ಲಿ ಹೋಗ್ಬೇಕು? ಹೌದಲ್ರಿ? ನಾವು ನಿಮಗೆ ನೇಮ್ ಕೇಳ್ತಾನ, ನಿಮ್ಮ ಊರಾಗ ಕಾಯಿ ಎಟ್ಟದಾವ್ರಿ? ಇದು ನೋಡ ಸ್ವಾಮಿ ತಿರುಕಿಡ್ತಾನೆ ಅನ್ಬೇಕು ನೀವು. ನಿಮ್ಮ ಊರಾಗ ಕಾಯಿ ಎಟ್ಟದಾವ? ಬಹುತೇಕ ನಮ್ಮ ಹೆಗಡೆ ಅವ್ರು ಹೇಳ್ಬೋದು ಅದನ್ನ. ಅಕಬರಿದ್ರೆ ಕೇಳಿದ, ಅವನ ಹೆಂಡತಿ ದಿನ ಸೂಚಿಗತ್ತೆ ಮುಳ್ಳು ಆಡ್ಸ್ಲಕತ್ತಿ, ನನ್ನ ತಮ್ಮನ ಮಾಡಬೇಕು, ಮಂತ್ರಿ ನನ್ನ ತಮ್ಮನ ಮಾಡಬೇಕು, ಬೀರ್ಬಲ್ ತೆಗೆದು ಹಾಕಬೇಕು, ತಮ್ಮನ ಮಾಡಬೇಕು. ಅಕ್ಬರ್ ಅಂದ, ನಿಮ್ಮ ತಮ್ಮನ ಬುದ್ಧಿ ಸರಿ ಇಲ್ಲ, ರಾಜ ಆಳ್ಬೇಕಾದ್ರೆ ಬುದ್ಧಿವಂತರು ಬೇಕು, ಅದಕ್ಕೆ ಅದಕ್ಕೆ ಬುದ್ಧಿವಂತರು ಬೇಕು. ಪರೀಕ್ಷೆ ಮಾಡ್ತನ್ನ ಅವಾಗ ನೀ ನೀ- ನೀನ ತಿಳ್ಕೊ. ಎಲ್ಲ ಮಂತ್ರಿಗಳನ್ನ ಕರೆದ, ನಮ್ಮೂರಾಗ ಕಾಯಿ ಎಟ್ಟದಾವ ಹೇಳ್ರಿ ಅಂದ. ಅಕ್ಬರ್, ನೀವು ಹೇಳ್ತೀರಿ ನಿಮ್ಮೂರಾಗ ಇರ್ತಾವ. ಮಂತ್ರಿಗಳಂದ್ರು ನಮ್ಮ ರಾಜ ಅಂತೇಳಿ ಸರಿ ಐತಿಲ್ಲ ಅಂದ್ರ ಅವ್ರ. ಕಾಯಿ ಪಕ್ಷಿ ಒಳಗ ಕಾಯಿ ಚಾಂಡಾಲ, ಏನು ಕಾಗಿ ಲೆಕ್ಕ ಮಾಡಿ ಹೆಂಗೆ ಹೇಳ್ಬೇಕದ? ಹೇ ಆಗುತ್ತಿಲ್ಲ ಅಂದ್ರೆ ಎಲ್ಲರೂ. ಬೀರ್ಬಲ್ ಬಂದ, ನಮ್ಮೂರ ಕಾಗಿ ಎಟ್ಟದಾಗ ಹೇಳ್ತೇನೆ ಅಂತ ಕೇಳಿದ್ದ ಅಕ್ಬರ್. ರಾಜರ ಗುರುವಿನ ಆಶೀರ್ವಾದದಿಂದ ಹೇಳ್ತಾನ ನಾವು. ಇವರೆಲ್ಲ ಅಂದ್ರು ಹೆಂಗೆ ಹೇಳ್ತಾನೆ, ಹೆಂಗ್ ಲೆಕ್ಕ ಮಾಡ್ಯಾನ, ಹೆಂಗೆ ಹೇಳ್ತಾನ? ನಮ್ಮೂರಾಗ ಸರಿಯಾಗಿ ಎಂಟು ನೂರು ಕಾಗಿದಾವ ಅಂತ ಹೇಳ್ದ. ಅಕ್ಬರ್ ಅಂದ, ಕಡಿಮೆ ಆದ್ರೆ ಅಂದ ಅವ. ಕಡಿಮೆ ಆದ್ರೆ ಇದ್ರೊಳಗಿಂದ ಎದ್ದು ಹೋಗಿರ್ಬೇಕು ಆ ಕಡೆ.
ಹೆಚ್ಚಾದ್ರ ಅಂದವ ಕಡೆಗೆ ಬಂದು ಸೇರಿರ್ಬೇಕಾದ್ರೊಳಗೆ ಏನ್ ಮಾಡ್ತಾನೆ? ನಾ ಸುಳ್ಳು ಹೇಳಿ ನೀವು ಲೆಕ್ಕ ಮಾಡ್ಕೊಂಬಂದು ನಾ ಹೇಳಿ ನನಗಂದ ನೋಡು. ಏನು ಬುದ್ಧಿ ರೀ ಇವೆಲ್ಲ? ಹಾ, ಬುದ್ಧಿವಂತರ ತಗದೈತಿ ಇಲ್ಲಿ, ಬುದ್ಧಿವಂತರ ತಗದೈತಿ. ಸಿದ್ಧಾರೂಢ ಹೆಂಗ ನೇಮ್ ಹಿಡಿದ್ರು ನೋಡಿ ಹೇಳ್ರಿ. ಹನ್ನೆರಡು ವರ್ಷ ತನ ಒಂದಿನ ಅಲ್ಲ, ಎರಡು ದಿನ ಅಲ್ಲ, ಕುದುರೆ ಲದ್ದಿ ಬೆಳಿಬೇಕು, ಹೋಗಿ ಕಜ್ಜ ಮಾಡ್ಕೊಂಬರ್ಬೇಕು, ನಿತ್ಯದಲ್ಲಿ ಎರಡು ಹೊತ್ತು ಶಾಸ್ತ್ರ ಕೇಳಬೇಕು. ಸಣ್ಣ ನಿಯಮ ಇದು. ಹಂಗತ್ತ ಜಗದ್ಗುರು ಸಿದ್ಧಾರೂಢರಾದ್ರ ನೀವು ಇಷ್ಟೇ ಹಿಡಿದ್ರಿ. ಇದೊಂದು ವಾರದ ಒಂಬತ್ತು ದಿನ ಅವಾಗ, ಐದು ದಿನ ಇವಾಗ, ಅದು ಮಳೆ ಹೆಚ್ಚಿದಾಗ. ಹಾ, ಈ ವರ್ಷ ಅಂತೂ ನಮ್ಗೆ ಟೈಮ ಸಿಗಲಿಲ್ಲ. ಟೈಮ್ ಬರೋದಕ್ಕ ಗುಡುಗ ಮಳೆ ಬರೋದಕ್ಕ, ಅದಕ್ಕೆ ಈಗ ಬ್ಯಾಸಿಗೆ ಇಟ್ಕೊಂಡಾರ ಆರಾಮ್ ಐದು ದಿನ. ಹಾ, ನೀವು ನೇಮ್ ಹಾಕೊಡ್ತಂಗಿ ಏನು ಭಾಳ ಬೇಡ. ಶಾಸ್ತ್ರ ಚಾಲು ಆದ ಕೂಡಲೇ ದಿನ ಒಂದು ಐದ ಹತ್ತರ ರೊಟ್ಟಿ ತರ್ತಾರ ಮಠ ಬರ್ತಿರಲ್ಲ ದಿನ ಶಾಸ್ತ್ರಕ್ಕೆ. ಅಡಿಗೆನೂ ಮಾಡ್ಬೇಕಾಗಿಲ್ಲ, ನೇಮ ಅದಾವೆಲ್ಲ. ಎಷ್ಟು ಯಪ್ಪ ನಿಮ್ಮ ಪ್ರಸಾದ ಮೂಡ್ತತಿ, ನಾಲ್ಕು ಬಾಯಾಗ ಬೀಳ್ತತಿ, ನಾಲ್ಕು ಮಂದಿ ಬಾಯಿ ಒಳಗೆ ತತ್ವ ಬಲ್ಲ ಸೇವೆಗೆ ಒಂದು ತುತ್ತು ಅನ್ನ ಹಾಕಿದ್ರೆ ಕೈಲಾಸ ಒತ್ತಿ ಬೀಳ್ತದೆ ಸರ್ವಜ್ಞ. ಹೇಳೇನಿಲ್ರಿ. ಇವೆಲ್ಲ ನಿಯಮ ಉಳದಾವಿಲ್ರಿ ಮನುಷ್ಯನಿಗೆ. ಬರಾಗ ಇವತ್ತು ಹೆಚ್ಕೋತ್ರಿ, ಮುಖ ತಕ್ಕೊಂಡ್ಕಿಂದ ಇವತ್ತು ಹೆಚ್ಕೊಂಡು ಕುಂಕುಮ ಹಚ್ಕೊಂಡು ಹೆಂಗೆ ಬರ್ತಿರ್ಲ, ಅದ್ರಾಗ ಒಂದು ನಾಲ್ಕು ರೊಟ್ಟಿ ಮುಟ್ಲಿ ನಾಲ್ಕು ಮಂದಿಗೆ ಅನ್ನುವಂಥ ನಿಯಮ ನಮ್ಮಲ್ಲಿ ಇತ್ತು ಅಂತಂದ್ರೆ ಯಾವುದಾದ್ರೂ ಒಂದು ದಂಡ ಸಿಗ್ತೈತಿ ನಮಗೆ. ದೇವ್ರ ಪ್ರಸಾದ ಕೊಡ್ತಾನೆ, ನಿಯಮಾದಿಗಳಿಂದ ಏನಾದರೂ ಆಗ್ತೈತಿ. ಹೇಳಿದ್ರಲ್ಲ, ಹನ್ನೆರಡು ವರ್ಷ ಎಷ್ಟು ಕಷ್ಟ ಸೋಸಿ ತಿಳ್ಕೊಂಡಾಗ, ಆತ್ಮಜ್ಞಾನ ಮಾಡ್ಕೊಂಡಾಗ ಜಗದ್ಗುರು ಸಿದ್ಧಾರೂಢರಾದರು. ಐದು ದಿನದಾಗ ಎರಡು ದಿನದಾಗ ಕೇಳಿದ್ರೆ ಹೆಂಗೆ ಜ್ಞಾನ ಆಗ್ತೈತ್ರಿ? ಹಾಂ, ನಾವು ನಡೆಸ್ತೀವಿ ಇಲ್ಲಿ, ನಾವೇನು ಬಂದೇವು ನೋಡ ಇಷ್ಟ ಮಂದಿ ನಾವು ಎರಡು ಹೊತ್ತ. ಯಾಕ ಆತಂದ್ರೆ ನಿಮ್ಗೆ ಸೌಡ ಇಲ್ಲ, ಏನು ಮಾಡೋದು ಅಂತ ಹೇಳ್ರಲ್ಲ. ಸೌಡ ಇಲ್ಲ ಹೇಳಿದ್ರೆ ಬರೀ ಇವತ್ತು ಎತ್ಕೊಂಡದಿಂದ ಹಂಡೆ ಸಿಗ್ತ. ಮತ್ತೆ ಶಾಸ್ತ್ರ ಕೇಳಿದ ಜ್ಞಾನ ಸಿಗಂಗಿಲ್ಲ, ಆತ್ಮ ಜ್ಞಾನ ಆಗಂಗಿಲ್ಲ, ಆತ್ಮ ಜ್ಞಾನದಿಂದ ಮೋಕ್ಷ ಆಗಂಗಿಲ್ಲ. ಬೇಕು ನಿಯಮಗಳೇ, ಹೆಂಡತಿಗಾಗ್ಲಿ ಗಂಡಗಾಗ್ಲಿ ಏನಾದರೂ ಒಂದು ಏನಾದರೂ ಒಂದು ಹಾಕೊಂಡ್ರಿ ಅಂತಂದ್ರೆ ನೀವು ಗುರುಗಳ ಮಾತು ಕೇಳಂಗಿಲ್ಲ ಯಪ್ಪ, ಹೆಂಡ್ರ ಮಾತು ಮೀರಂಗಿಲ್ಲ ನೀವು. ಹಾಂ, ಅಕ್ಬರ್ ಕೇಳಿದತ್ತ, ಹೆಂಡತಿ ಮಾತು ಯಾರು ಕೇಳಂಗಿಲ್ಲ, ಕೈ ಎತ್ತಲಿ ಅಂದ ನಾವು. ಯಾರು ಕೇಳಂಗಿಲ್ಲ ಹೇಳ್ರಿ. ಎಲ್ಲರೂ ಗಪ್ಪ ಆದ್ರ. ಅಕ್ಬರ್ ಅಂದ, ಯಾರು ನಿಮ್ಮ ಹೆಂಡತಿ ಮಾತು ಕೇಳಿಲ್ಲ ನೋಡ, ಅವ್ರಿಗೊಂದು ಕುದುರೆ ಕೊಡ್ತಾನ ಕೈ ಎತ್ತರಿ ಅಂದ ನಾವು. ಅದ್ರಾಗ ಒಬ್ಬ ಕೈ ಎತ್ತಿದ.
ಅಕ್ಬರ್ ರಾಜ ಅಂದ, ಏನಪ್ಪ ಯಾರು ಮೀರಿಲ್ಲ ಹೆಂಡತಿ ಮಾತ, ಇವರೇ ಕೇಳಂಗಿಲ್ಲ ತಾನ, ನೀವೊಬ್ಬರೇ ಯಾಕೆ ನೇಮ್ ಹಿಡಿದಿಪ್ಪ, ಭಾಳ ಹೆಚ್ಚಿನ ಅವಧಿ ನೀನು, ಕುದುರೆ ಏನು ಕೆಂಪು ಬೇಕು ಏನು ಕರಿದು ಬೇಕು ಬಿಳಿದು ಬೇಕು ಅಂತ ಕೇಳಿದ ಅಕ್ಬರ. ನಾನು ಹೆಂಡ್ತಿನ ಕೇಳಿ ಬರ್ತೀನಿ ನಾವು ನೋಡ್ರಿ ಏನು ಮಾಡ್ತೀರಿ, ಇವೆಲ್ಲ ನೇಮಗಳು ಇವೆಲ್ಲ ಬೇಕು ಅಂದ. ಯಾವುದಾದ್ರೂ ಒಂದು ದಂಡಿಗೆ ಮುಟ್ಟುವತಕ್ಕಂಥದ್ದು ನೇಮ್ ಹಿಡಿದಿರಪ್ಪ ಅಂತಂದ್ರೆ ಇಬ್ರು ಗಂಡ ಹೆಂಡತಿ ಏನಿಲ್ಲ, ಈಗೇನು ಊಟ ಮಾಡ್ಕೊಂಡು ಹೋಗ್ತಿರ್ಲ, ಮನ್ಕೊಳ್ಕುತ್ತ ಮೊದಲ ಹಿರೇ ಅಪ್ಪಳು ಏನು ಹೇಳಿದ್ರು, ರಾಮಣ್ಣ ಶಾಸ್ತ್ರಿಗಳು ಏನು ಹೇಳಿದ್ರು, ಸುಮ್ಮನೆ ಎರಡು ಮಾತು. ಸರ್ವಜ್ಞನಾದವ ಗರ್ಭದಿಂದಲ್ಲ, ಸರ್ವರಲ್ಲಿ ಒಂದೊಂದು ನುಡಿ ಕಲಿತು ವಿದ್ಯಾಪರ್ವತವೇ ಸರ್ವಜ್ಞ. ಒಂದೊಂದು ನುಡಿ ದಿವಸ ಬಂದು ಕೇಳ್ತೀನಿ ನೀನು ಹೋಗ್ತಿರ್ಲ, ಏನು ಹೇಳಿದ್ರಿಂದ ಅನ್ನೋ ಅಂತ ನೀವು ಇಬ್ರು ಗಂಡ ಅಂತ ಚರ್ಚೆ ಮಾಡ್ರಪ್ಪ ಅಂತಂದ್ರೆ ಸಾಮಾನ್ಯನ ನೋಡ್ರಿ. ಯಾಜ್ಞೆ ವಾಲ್ಕಿ ಮತ್ತು ಮೈತ್ರಾದೇವಿ ಚರ್ಚೆ ಮಾಡಿದ್ರೆ ಇಷ್ಟು ಪ್ರಮಾಣ ಬೋಧಿ ಇಷ್ಟು ಗ್ರಂಥ ಐತೆ, ಅದು ಸಣ್ಣದಲ್ಲ. ಹೇಗೆ ಕೇಳ್ತಾಳ, ಸ್ಮೃತಿ ಮಾತ್ರದಿಂದ ಸಂಸ್ಕೃತಿ ದುಃಖ ಒಳಿದು. ಸಣ್ಣ ಮಾತ ಇದು, ಹ್ಮ್ ನೆನಪಾದ್ರೂ ದುಃಖ ಓಡಿಗಿರ್ಬೇಕ ಅಂಥದ್ದು ಏನಂತ ಹೇಳ್ತಾಳ ಗಂಡಗೆ. ನೀವು ಕೇಳ್ತಿರತ್ತ ನೀವು ಒಮ್ಮೆ ಮನ್ಯಾಗ ಹೋಗಿ ಅವ್ರಿಗೆ ಗುರ್ತಿರ ಮತ್ತು ಅವ್ರು ಹೆಂಗೆ ಹೇಳ್ಬೇಕು ಪ್ರಾಣಿಗಳು. ಹಾಂ, ಸ್ಮೃತಿ ಮಾತ್ರದಿಂದ ಸಂಸ್ಕೃತಿ ದುಃಖ ಬಳಿದು, ನೆನಪಾದ್ರೂ ದುಃಖ ಓಡಿಗಿರ್ಬೇಕ. ಅದು ಯಾವುದು ಅಂತಂದ್ರೆ ಬ್ರಹ್ಮಜ್ಞಾನ, ಆತ್ಮ ಸ್ವರೂಪ ನೆನಪಾದ್ರೆ ಸಾಕು, ಅಲ್ಲಿ ದುಃಖ ಇರಂಗಿಲ್ಲ ಅನ್ನೋದು ನೇಮತಿ. ಅವಾಗ ಏನ್ ಕೇಳ್ತಾನೆ, ಮತಿ ಉಂಟೆ ಜಡರಿಗೆ, ಮೈತ್ರ ಈ ಮಾತು ಕೇಳ್ತಿಲ್ಲ, ಈ ಮಾತು ಕೇಳಕ್ಕೆ ಎಲ್ಲರಿಗೂ ಜಡರಿಗೆ ತಿಳಿತೈತೇನಿದು? ಎಂಥ ಮಾತು ಕೇಳಿದೆ ನೀನು, ಸಣ್ಣ ಮಾತಾಲಿದ ನೆನಪಾದ್ರೂ ದುಃಖ ಓಡಿ ಹೋಗಿರ್ಬೇಕಂತ ಕೇಳ್ತಿಲ್ಲ. ಮತಿ ಉಂಟೆ ಜಡರಿಗೆ ಅದ್ವೈತವನ್ನು ಅರಿಯಲಿಕ್ಕೆ ಸತಿ ನೀನೇ ಸುಕೃತಿ ಅಂತ ಹೇಳಿ ಹೆಂಡತಿ ಮೇಲೆ ಕೈ ಇಟ್ಕಿಸಿಂದ ವರ್ಣನೆ ಮಾಡ್ತಾನಂತಂದ ಮೇಲೆ ಎಂಥ ಬುದ್ಧಿಗಳು ಇವೆಲ್ಲ, ಎಂಥ ಚಾಣಕ್ಷಗಳು ಇವೆಲ್ಲ ಬೇಕು ಮನುಷ್ಯನಿಗೆ. ಒಂದ್ರೆ ಪದ ಏನು ಬೇಡ, ಬರೀ ಕೇಳು ಶಾಸ್ತ್ರ ಕೇಳೋದೊಂದೇ ಬಿಡ್ರಿ. ಕೇಳಿ ಕೇಳಿ ಜ್ಞಾನ, ಉಗುಳಿ ಉಗುಳಿ ರೋಗ, ಹಾಡಿ ಹಾಡಿ ರಾಗ ಅಂತ ಅಕ್ಕ ಮಾದೇ ನಮ್ಗೆ ಕಲಿಸ್ಕೊಟ್ಲ. ರಾಜ ಬಿಟ್ಟು ಹೊಂಟಾಗ ಕೌಶಿಕ್ ಹೇಳ್ದ, ನೀನು ಹರಿದಿ ಹಣ್ಣ, ರಾಜ ಕೊಟ್ಟವಲ್ಲತಿ, ನೀನು ರೂಪವಂತಿ, ಎಲ್ಲಿ ಹೋಗ್ತಿ? ಶರಣರಲ್ಲಿ ಹೋಗ್ತಿ. ಆ ಶರಣರು ನೀನು ಬಿಡ್ತಾರ ತಿಳ್ಕೊಂಡೇನ?
ಅಕ್ಕ ಮಾದೇವಿ ಒಂದು ಮಾತು ಹೇಳ್ತಾಳೆ, ನಾವೆಲ್ಲ ಹಿಡಿಬೇಕದನ್ನ. ಆಡುವೇನು, ಪಾಡುವೇನು, ಹೇಳುವೇನು, ಕೇಳುವೇನು, ಸರಸ ಸಮ್ಮೇಳವಾಗಿಪ್ಪ ಶರಣರೊಡನೆ. ರಾಜ ಕೆಟ್ಟ ಅವ್ರ ಕಾಲ ಕೆಡ್ತಾನ, ಖರೆ ನಿನ್ನ ರಾಜವಾಡಿ ಒಳಗಿರಂಗಿಲ್ಲ. ನನ್ನ ನೇಮತೆ ಏನ್ ನೇಮತೆ? ಲಿಂಗ ಸುಖಿಗಳ ಸಂಘದಲ್ಲಿ ದಿನಗಳಿವೆ. ಒಂದಲ್ಲ, ಎರಡು ದಿನ ಅಲ್ಲ, ತಿಂಗಳಲ್ಲ, ವರ್ಷ ಅಲ್ಲ, ಏನು ಶರೀರ ಹೋಗೋ ತನಕ ಎಲ್ಲಿ? ಶರಣರ ಸಂಘದಲ್ಲಿ, ಲಿಂಗಿಗಳ ಸಂಘದಲ್ಲಿ. ಲಿಂಗ ಅಂದ್ರೆ ಲಿಂಗ ಪೂಜೆ ಮಾಡ್ಕೊಳ್ಳೋರಲ್ಲ, ಆತ್ಮಲಿಂಗವೇ ಪರಮಾತ್ಮ, ಅವನೇ ನಾನಂತ ಯಾರು ತಿಳ್ಕೊಂಡಾರ ಅವ್ರ ಲಿಂಗ ಸುಖಿಗಳ. ಅಂತ ಲಿಂಗ ಸುಖಿಗಳ ಸಂಘದಲ್ಲಿ ದಿನಗಳಿವೆ ತಂದಾಗ ನೀವೆಲ್ಲಿ ಕಳಿತೀರಿ ದಿನ? ಮಾತನ್ನ ಸೇವಾ ಮಾಡ್ಬೇಕಲ್ಲ. ಒಂದನೇ ಅಂಗಳ ಕಸ ಹೊಡಿಬೇಕು, ಇಂಥ ಸೇವಾ ಮಾಡ್ಬೇಕು. ಇಲ್ಲ ಅಪ್ಪ ನನಗೆ ಯಾಕೆ ದುಃಖ ಬರ್ತದ ಕೇಳಬೇಕು. ನೀವು ಕೇಳುದನ್ನ ಬೇರೆ. ಏನ್ ಹೆಂಡಿಲ್ಲ, ಸಸಿ ಮಾತು ಕೇಳುವಳು, ನಮ್ಮವ್ವ ನನ್ನ ಹೆಂಡತಿ ಬೇಯ್ತಾಳು, ಇವ ಮಾತು ಹೊರತಾಗಿ ನಾನು ಯಾರು, ಜಗತ್ತಂದ್ರೆ ಏನು, ಪರಮಾತ್ಮ ಅಂದ್ರೆ ಯಾರು ಕೇಳ್ತಕ್ಕಂಥ ವಾಕ್ಯ ಇವು ಬರಬೇಕಾದ್ರೆ ಸ್ವಲ್ಪ ಬರ್ಬೇಕು. ಈ ಕಡೆ ಈ ಕಡೆ ಬಂದರು ಶ್ರವಣ ಮನನ ನಿಧ್ಯಾಸನ ಮಾಡ್ಲಕತ್ರಿ ಅಂದ್ರೆ ಏನಾಗ್ತತಿ ಅಂತಂದ್ರೆ ನೀವೆಲ್ಲ ದೇವ್ರ ಎದುರಿ. ಮೊದಲ ದೇವ್ರ ಆಗೋದಲ್ಲಲ್ಲೇ, ಮುಕ್ತಿ ಆಗೋದಲ್ಲ. ಮುಕ್ತದನ್ನ ತಿಳ್ಕೊಳ್ಳೋದಕ್ಕೆ ಮುಕ್ತಿ ಅಂತಾರ. ಮುಕ್ತಿ ಆಗೋದಲ್ಲ, ಅದು ಮೊದಲು ಮುಕ್ತರದ್ರಿ. ಚೈತನ್ಯಕ್ಕೆ ಮುಕ್ತಿ ಹೇಳ್ತೀರಿ, ಇಲ್ಲ ಜಡಕ್ಕೆ ಹೇಳ್ತೀರ ಮುಕ್ತಿ? ಜಡ ಜಡನ ಐತಿ, ಚೈತನ್ಯ ಚೈತನ್ಯ ಐತಿ. ಮೊದಲು ಮುಕ್ತಿ ಅದಕ್ಕೆ ಹೇಳುದು? ಮೊದಲು ಮುಕ್ತ ಐತಿ, ಅದ ವಸ್ತು ಮುಕ್ತ ಐತಿ, ಅದು ವಿಮಲ ಬ್ರಹ್ಮತಿ ಅದ. ಅಲ್ಲಿ ಏನು ಮಲ ಇಲ್ಲ, ಏನು ಸಂಬಂಧ ಇಲ್ಲ, ಸೂತ್ರ ಇಲ್ಲ, ಏನೇನು ಇಲ್ಲ. ಹೆಂಗ ಆಕಾಶದಾಗ ಬೈಲೈತಿ, ಬೈಲೊಡನೆ ಕತ್ತಲೆ ಬರ್ತೈತಿ, ಕತ್ಲಿನೂ ಹೋಗ್ತತಿ, ಬೆಳಕು ಬರ್ತೈತಿ, ಬೆಳಕು ಹೋಗ್ತತಿ. ಆಕಾಶ ಕೂಡ ಏನು ಆಕಾಶದಲ್ಲಿ ಅಂಟ್ಕೊಂಡತ್ತೆ ಅದು. ಆಕಾಶ ಹೆಂಗ ನಿರ್ಮಲ ಐತಿ, ಕತ್ಲೆ ಬಂದಾಗನೂ ಕೂಡ್ತತಿ, ಅದನ್ನ ಹಿಡ್ಕೊಂಡಿಲ್ಲ. ಬೆಳಕು ಬಂದಾಗಲೂ ಅದ್ರ ಕೂಡ ಐತಿ, ಹಚ್ಕೊಂಡಿಲ್ಲ. ಹಂಗ ಚೈತನ್ಯ ಸ್ವರೂಪವಾದಂಥ ಆತ್ಮ ಅವನು ನಿರ್ಮಲ ಅದ ನಾವು. ಹಾ, ಅವನು ಎಲ್ಲಿ ಏನಿಲ್ಲ ಅಂತ ಆತ್ಮ ಸ್ವರೂಪನ ನೀವು ಇದ್ದೀರಿ, ಪರಮಾತ್ಮ ಸ್ವರೂಪ ನೀವು ಇದ್ದೀರಿ. ಎಲ್ಲ ಮ್ಯಾಗಿನ ಚರ್ಮಗಳೆಲ್ಲ ಅಕ್ಕ ಮಾದೇವನೇ ಹೇಳ, ಮಲೆ ಮಡಿ ಬಂದೊಡಿ ಹೆಣ್ಣೆಂಬರು, ಮೀಸಿಗಾಡ ಬಂದರೆ ಗಂಡೆಂಬರು, ಒಳಗೆ ಸುಳಿಯತಕ್ಕಂಥ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ, ಚನ್ನಮಲ್ಲಿಕಾರ್ಜುನದಾನ ನೋಡ್ರಿ. ಹ ಹಳ್ಳಿ ದೃಷ್ಟಿ ಬತ್ತಂದ್ರೆ ಸೀರೆ ತೆದ್ಕತ್ರಿ, ದೋತ್ರ ತೆದ್ಕತ್ರಿ. ಹಳ್ಳಿ ದೃಷ್ಟಿ ಇಲ್ಲದ ಕೈಯಿಲ್ಲ.
ಇದು ಹೆಣ್ಣರ್ಬಿ, ಇದು ಗಂಡರ್ಬಿ, ಇದು ಸೀರೆ ದೋತ್ರ ಅಲ್ಲಿನ ಐತೆ ಎಲ್ಲದ್ರೊಳಗೆ. ಹೆಂಗ ಅಲ್ಲಿನಾಯ್ತು ಎಲ್ಲದ್ರೊಳಗೆ ಚೈತನ್ಯ ಸ್ವರೂಪ ಪರಮಾತ್ಮನ ಅದಾನ. ಆ ಪರಮಾತ್ಮ ತಿಳಿಬೇಕಾದ್ರೆ ಶ್ರವಣ ಮುದ್ನೆ ಹಿಡಿಬೇಕು, ಮನನ ಮುದ್ನೆ ಹಿಡಿಬೇಕು, ನಿಧಿಧ್ಯಾಸನ ಮುದ್ನೆ ಹಿಡಿಬೇಕು. ಬೇಕದಕ್ಕೆಲ್ಲ. ಹಾ, ವಿವೇಕ ಬೇಕು, ವೈರಾಗ್ಯ ಬೇಕು. ಏನು ಮಾಡಿದ್ರೆ ಏನು ಗಳಿಸಿ ಏನೈತಿ? ಎಲ್ಲ ಬಿಟ್ಟು ಹೋಗುದತ್ತು ಒಂದಿನ. ಯಾರೇ ಹೋದಾರ ಅತ್ರಿ ನೀವು ಸುಳ್ಳು ಅಂತೀರಿ, ಯಾವಾಗತ್ರಿ? ಸತ್ತಾಗತ್ತೀರಿ. ಏನು ಓದಪ್ಪ ಮಲ್ಲಪ್ಪ ಕಲ್ಲಪ್ಪ ಎಲ್ಲ ಸುಳ್ಳತ್ತೀರಿ. ಸುಳ್ಳತ್ತೆ ಅನ್ನೋದು ಗೊತ್ತೈತಿ, ಅದ್ರ ಮ್ಯಾಲ ನಿಶ್ಚಯ ಇಲ್ಲ, ಮಿಥ್ಯತ್ವ ನಿಶ್ಚಯ ಇಲ್ಲ. ಯಾಕೆ ನಿಶ್ಚಯ ಇಲ್ಲ? ಮಿಥ್ಯತ್ವದ ಅಪರೋಕ್ಷ ಆಗಿಲ್ಲ. ಅಪರೋಕ್ಷ ಜ್ಞಾನ ಮಾಡ್ತಕ್ಕಂಥ ಗುರುಗಳು ನಿಮ್ಗೆ ಹೇಳಿಲ್ಲ. ಅಪರೋಕ್ಷ ಆಗಬೇಕು. ಮಿಥ್ಯತ್ವದ ಅಪರೋಕ್ಷ ಆಗಲ್ಲ, ಇದು ಸುಳ್ಳಾಗುದಿಲ್ಲ. ಹಾ, ಸತ್ಯದ ಅಪರೋಕ್ಷ ಆಗಲ್ಲ, ಈ ಅಜ್ಞಾನ ಹೋಗುದಿಲ್ಲ. ಈ ಅಜ್ಞಾನ ಹೋಗ್ಬೇಕು, ಬ್ರಹ್ಮ ಜ್ಞಾನ ಆಗ್ಬೇಕಾದ್ರೆ ಸ್ವಲ್ಪ ಶ್ರವಣ ಮನನ ನಿಧ್ಯಾಸನ ನೇಮ್ ಹಿಡಿದ್ರಿಪ್ಪ ಅಂತಂದ್ರೆ ನೀವೆಲ್ಲರೂ ಪರಮಾತ್ಮ ಅದ್ರಿ. ಇದ್ದ ಪರಮಾತ್ಮನ ಇದ್ದಕ್ಕಿದ್ದಾಗ ತಿಳ್ಕೊಂಡ್ರೆ ಯಾವ್ದು ಗದ್ದಲೈತ್ರಿ? ಇದ್ದಕ್ಕಿದ್ದ ಹಣ ಸಿದ್ಧಾರೂಢ ಒಬ್ಬನ ಕಡೆಗಿಂದ ಏನೂ ಹೇಳಿಲ್ಲ. ಹಾ, ಹೆಣ್ಮಕ್ಳತ್ತಿಗೆ ಹಸನು ಮಾಡಲ್ಲಿ ಹೋಗವ ಸಿದ್ಧಾರೂಢ. ಏ ತಂಗಿ ಏನ್ ಮಾಡಕತ್ತಿ? ಯಪ್ಪ ಹಸನು ಮಾಡಕತ್ತೀನಿ. ಏನ್ ಮಾಡಕತ್ತಿ? ಆ ದೂಸ ಹೊಟ್ಟ ಎಲ್ಲ ಹಳ್ಳ ಮಣ್ಣ ತೆಗಿತಾನ, ಈ ಅಕ್ಕಿ ಒತ್ತಾಟ ಮಾಡ್ತಾನ, ಹಳ್ಳ ಬೇರೆ ಮಾಡ್ತಾನ. ಹಾ ನೋಡ್ ತಂಗಿ, ಇದಕ್ಕೆ ವಿವೇಕತ್ತಾರೆ. ಈ ಅನಾತ್ಮ ವರ್ಗಗಳೆಲ್ಲ ಮಿಥ್ಯ ಅದಾವ. ಈ ಶರೀರ ಆಗಲಿ, ಈ ಶರೀರದಲ್ಲಿರ್ತಕ್ಕಂಥ ಇಂದ್ರಿಯಗಳಾಗಲಿ, ಮನಸ್ಸಾಗಲಿ, ಬುದ್ಧಿ ಆಗಲಿ, ಚಿತ್ತ ಆಗಲಿ, ಅಹಂಕಾರ ಆಗಲಿ, ಇವೆಲ್ಲ ತಂಗಿ ಕಸ ಇದ್ದಂಗ. ನೀನು ಚೈತನ್ಯ ಸ್ವಲ್ಪ ಆತ್ಮ ಕಾಳಿದ್ದಂಗ ನೋಡು, ಕಾಳಿದ್ದಂಗ ಸಾಮಾನ್ಯ ಅಲ್ಲದ. ಹಾ, ಅದಕ್ಕೆ ಮರ ಕಾಳು ಇಟ್ಕೋತೈತಿ, ದೂಸ ಎಲ್ಲ ತೆಗಿತೈತಿ ಅಂತ ಮರಕ್ಕೆ ಶಾಬಾಷ್ ಕೊಡ್ತೀರಿ, ಬೆನ್ ಮಾಡಿ ಬಿಡ್ತೀರಲ್ಲ, ಶಾಬಾಷ್ ಶಾಬಾಷ್ ಶಾಬಾಷ್. ಅದೇ ಚಾಣಿಗೆ ಏನ್ ಮಾಡ್ತಿ? ಚಲೋ ಚಲೋ ಎಲ್ಲ ಚೆಲ್ತೈತಿ, ಹೊಲಸಿಟ್ಕೋತೈತಿ, ಕಪಾಳ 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 ಹೊಡಿತೀರಿ ಅದನ್ನ ಚಾಣಿಗೆ. ಇವೆಲ್ಲ ನಮ್ಗೆ ಬುದ್ಧಿ ಕಲಿಸ್ತಾವ, ಎಲ್ಲ ತಿಳಿಸ್ಕೊಡ್ತಾವ. ಆದ್ರೆ ಜ್ಞಾನ ಮಾಡ್ಕೊಳ್ತಕ್ಕಂಥ ಶಕ್ತಿ ಇಲ್ಲ. ಯಾಕಿಲ್ಲ ಅಂತಂದ್ರೆ ಸತ್ಯದ ಕಡೆ ಒಲವಿಲ್ಲ, ಸತ್ಯದ ನೇಮಿಲ್ಲ. ಅದಕ್ಕೆ ನಿಜಗುಣ ಶಿವಗಳು ಹೇಳ್ತಾರೆ, ಏನಾದರೂ ಒಂದು ನೇಮ್ ಹಿಡೀರಿ, ಗುರು ಸೇವಾ ಮಾಡ್ರಿ, ಇಲ್ಲ ತನ್ನ ಅನ್ನರೇ ಕೊಡ್ರಿ, ಏನಾದ್ರು ಶಾಸ್ತ್ರ ಕೇಳ್ರಿ, ಕೇಳಿದ ಉಳ್ಕೋರಿ, ತಿಳ್ಕೋರಿ ಅನ್ನುವಂಥ ನೇಮ್ ನಮ್ಮಲ್ಲಿ ಬತ್ತಪ್ಪ ಅಂತಂದ್ರೆ ಈ ಭವಸಾಗರ ದಾಟ್ಲಾಕ ಅಜ್ಞಾನ ಒಂದೇ ನಮ್ಗೆ ದುಃಖ ಕಾರಣ. ಅಜ್ಞಾನ ಹೋಗುತ್ತನ ಈ ದುಃಖ ಹೋಗುದ್ರ. ಜ್ಞಾನದ ಬಲದಿಂದ ಅಜ್ಞಾನದ ಕ್ರೀಡೆ ನೋಡಿ ಅಂದ ಬಸವಣ್ಣ. ಕತ್ಲು ಹೋಗ್ಬೇಕಾದ್ರೆ ಪೂಜೆ ಮಾಡಿ ಹೋಗ್ತತಿ, ಹೋಗಂಗಿಲ್ಲ. ಜಪ ಮಾಡ್ರೆ ಹೋಗ್ತತಿ? ಹೋಗುದಿಲ್ಲ. ಅದಕ್ಕೆ ಏನ್ ಬೇಕು? ಬೆಳಕ ತಂದ್ರೆ ಉಳಿಯಂಗಿಲ್ಲ. ಹಂಗ ಈ ಅಜ್ಞಾನ ಅಂತ ಕತ್ಲಿ, ಜ್ಞಾನ ಅಂತ ಬೆಳಕು ಬತ್ತಪ್ಪ ಅಂತಂದ್ರೆ ಇದು ಉಳಿಯಂಗಿಲ್ಲ. ಆ ಜ್ಞಾನ ನಮಗೆಲ್ಲ ಸಿಗಬೇಕಾದ್ರೆ ಈ ಐದು ದಿನ ಒಂದು ನೇಮ್ ಇಟ್ಕೊಂಡ್ರೆ, ಒಂಬತ್ತು ದಿನ ಒಂದು ನೇಮ್ ಇಟ್ಕೊಂಡ್ರೆ, ನಾವು ನಾವು ಪಾಲ್ಗೊಳ್ಳೋದು ಹೆಂಗ್ರಿ ಅಪ್ಪ? ಪುಟ್ಟಿರ ಹೆಂಗೆ ಕೊಡ್ತಾರೆ ಊರನ್ನವರು? ಒಂದು ವರ್ಷ ಎರಡೆರಡು ಸಲ ಸಣ್ಣ ಜಾತ್ರೆ ಇವೆಲ್ಲ, ಸ್ಟೇಜ್ ಹಿಡ್ಸಲ್ಲಷ್ಟು ಮಂದಿ, ಏನು ಖರ್ಚು ಅಂತ ಹೊಡೆಯೈತಿ? ಅಟ್ಟಾಲ ದಿನ ಊಟ ಸಾಮಾನ್ಯನ. ಮತ್ತು ನಿಮಗೇ ನೇಮ್ ಹೇಳೋದೈತ್ರಪ್ಪ, ಇಂಥದ್ದೆಲ್ಲ ಹಿಡಿದಿರಿ, ಗುರುನಾಥನ ಹಿಡ್ಕೊಂಡಿರಿ, ಮಾತನ್ನ ಕರ್ಸಿ ಕೇಳ್ತೀರಿ. ಹಾಂ, ಕೇಳಿ ಇನ್ನು ಉಳ್ಕೊಂಡ ನಾವು ನೀವು ಭವಸಾಗರವನ್ನು ದಾಟ್ನೋ ಅಂತೇಳಿ, ಇದೇ ನೇಮ್ ಹಿಡಿನೋ ಅಂತೇಳಿ ಅಲ್ಪ ಎರಡು ವಾಕ್ಯಗಳನ್ನ ಪೂಜ್ಯರ ಪಾತ್ರ ಇಟ್ಟು ನಮ್ಗೊಸ್ತನು. ಓಂ ತತ್ಸತ್.
ಪೂಜ್ಯರಿಗೆ ವಂದನೆಗಳು. ಮಹಾತ್ಮರ ಆಗಿರ್ತಕ್ಕಂಥ ಅಪ್ಪಾಜಿಯವರು ಮಾತಾಡೋಕ್ಕಿಂತ ಕೆಂಪೂರ್ವದಲ್ಲಿ ನಾಳಿನ ದಿವಸ ಸರ್ವ.